ಥೂ ತು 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 ತು, ಕುಡ್ದು ಇಲ್ಲೇ ಮಕ್ಕೊಂಡವ ಇವು. ಅಲ್ಲ, ನಿನ್ನೆ ಪೂರ್ತಿ ರಾತ್ರಿ ಪಾರ್ಟಿ ಮಾಡ್ಯಾರ ಇಲ್ಲಿ ಸಾಲ್ಯಾಗ, ಅದು ಪ್ರಿನ್ಸಿಪಲ್ ರೂಮ್ನ್ಯಾಗ. ಹೋಗ್ಲಿ ಬಿಡ, ಎದ್ದು ಹೊಕ್ಕವನ ಅಂತ ನಾ ಅನ್ಕೊಂಡ್ರೆ ಬೆಳತನಕ ಇಲ್ಲೇ ಮಕ್ಕೊಂಡವ ನೋಡು ಕುಡ್ದು. ಮೊದಲು ಯಾರಿಗಾರ ಹೇಳ್ಬೇಕಪ್ಪ, ಹೇಳಿ ಅನ್ಯಾಯ ತಡಿಬೇಕು. ಇಲ್ಲಾಂದ್ರ ಸಾಲಿ ಮುಚ್ಚೆ ಹೊಕ್ಕತ್ತಿದೆ, ಹಾಳಾಗ ಹೊಕ್ಕತ್ ಸಾಲಿ. ಮೊದ್ಲ ಎಷ್ಟ ಹುಡುಗರ ಭವಿಷ್ಯ ಅಡಿಗೈತಿ ಸಾಲ್ಯಾಗ. ಇಂಥವ್ ಸೇರ್ಕೊಂಡ್ರೆ ಏನು ಉಪಯೋಗ ಇಲ್ಲಿವು. ಅಲ್ಲೋಡ್ದ ಏನ್ ಚಂದ ಬಿದ್ದಾವು. ಏನಾರ ಮಾಡಬೇಕ ಇದಕ್ಕೆ? ಅನ್ಯಾಯ ತಡಿಯಬೇಕ. ಏನ ರೌಡಿಗಳು ಅಡ್ಡ ಆಗೋದು ಬೇಡ ಸಾಲಿ. ಮೊದಲು ಹೋಗಿ ಸೂರ್ಯಾರ್ ಹೇಳ್ತೇನೆ, ಅವ್ರು ಏನಾರ ಒಂದು ಪ್ಲಾನ್ ಮಾಡೇ ಮಾಡ್ತಾರ.
ಇವರು ಪೊಲೀಸರು ಬರ್ತೇನೆಂದಿದ್ರಲ್ಲಪ್ಪ, ಇನ್ನೂ ಬಂದಿಲ್ಲ.
ಬರ್ಬೋದು ತಡಿ, ಮತ್ತೆ 10 ಗಂಟೆ ಮೇಲೆ ಬರ್ತೇನೆ ಅಂದಿದ್ರು ಅವ್ರು. ಐ, ಪಿಯೂನನ್ನ ಬರಕತ್ತಾನಲ್ಲ.
ತಡಿ ತಡಿ, ಏನೈತೆ ಏನ ಬಂದ್ ಹೇಳ್ತಾನ ತಡಿ.
ಅಯ್ಯ, ಯಾಕ ಸಿಟ್ನ್ಯಾಗದಾನಲ್ಲ ಅವ?
ಹೌದೇ, ಕೇಳೋನ್ ತಡಿ, ಬರ್ಲಿ.
ಇಲ್ಲಿದ್ದೀರ ನೀವು?
ಹೌದಣ್ಣ, ಯಾಕೆ ಇಷ್ಟಕ್ಕೆ ಸಿಟ್ನಾಗದಿ?
ನಾನು ನಿಮ್ಮನ್ನ ಹುಡ್ಕೊಂತ ಬಂದೆ.
ಹೌದಾ? ಹ್ಮ್, ಏನಾತೆ?
ನೀವು ಏನಾರ ಒಂದು ಪ್ಲಾನ್ ಮಾಡಿ ಇವ್ರನ್ನ ಓಡ್ಸಬೇಕಾ ನೋಡಿ, ಹೇಳಕತ್ತೇನೋ ನಿಮಗೆ. ಇವ್ರು ಭಾಳ ಅಂದ್ರೆ ಭಾಳ ಓವರ್ ಮಾಡಕತ್ತಾರ ಇವ್ರು.
ಯಾಕಣ್ಣ, ಏನಾತೆ? ಮತ್ತೇನ್ ಮಾಡಿದ್ರೆ?
ಆ ಕುಡಿದು ತೂರ್ಯಾಡರಲ್ಲಿ ಒಳಗೆ ಆಫೀಸ್ ರೂಮ್ನಾಗ ನೋಡಬಾರ್ದಲ್ಲಿ. ಬಾಟ್ಲಿ ಗ್ಲಾಸ್ ಬಿದ್ದಾವು, ಚಿಕನ್ ಕಬಾಬ್, ತಂದೂರಿ ಚಿಕನ್ ಎಲ್ಲಿ ಬೇಕಾದಲ್ಲಿ ಬಿದ್ದತಿ. ಟೇಬಲ್ ಮ್ಯಾಗ ನಶಾದಾಗ ಹಂಗ ಬಿದ್ದಾರ ಬಾಯ್ ತಕೊಂಡು. ನಿನ್ನೆ ರಾತ್ರಿ ಪಾರ್ಟಿ ಇಲ್ಲೇ ಮಾಡ್ಯಾರ ಅವ್ರು, ಅದಕ್ಕೆ ಕುಡ್ದು ತೂರ್ಯಾಡಿ ಬಿದ್ದಾರ.
ಏನಣ್ಣ, ಆ ಸಾಲ್ಯಾಗ ಕುಡದ ತೂರ್ಯಾಡ್ಯಾರ ಅವ್ರು?
ಹೌದು, ನಾ ಏನು ಸುಳ್ಳು ಹೇಳಕತ್ತಿಲ್ಲ, ಬೇಕಾರ ಬಂದು ನೋಡಿ ಬರ್ರಿ ಅಲ್ಲಿ.
ಹೌದಾ, ನಡಿ ಹೋಗೋಣ ಹಂಗಂದ್ರೆ.
ಹಾಂ ಬರ್ರಿ. ಐ, ಪೊಲೀಸರು ಬಂದ್ರಲ್ಲ.
ಅಣ್ಣ, ನಾವ ಅವ್ರಿಗೆ ಕರೆಸಿದ್ದೆ.
ಏನು ಹೌದಾ? ಏ ಭಾಳ ಚಲೋ ಮಾಡಿರಿ.
ತಡಿ, ಬರ್ಲಿ ಅವ್ರು, ಅವ್ರಿಗೆ ಹೇಳುವಂತೆ.
ಹಾಂ ನಮಸ್ಕಾರ ರೀ ಸರ್.
ನಮಸ್ತೆ ನಮಸ್ತೆ. ಏನು ಹುಡುಗರೇ, ಯಾರ ರೌಡಿಗಳು ಬಂದಾರ ನಿಮ್ಮ ಸಾಲಿಗೆ ಅಂದ್ರಲ್ಲ, ಎಲ್ಲದಾರ ಅವ್ರು?
ಸರ್, ಅವ್ರದ್ದು ಅವಾಂತರ ನೋಡ್ಬರ್ರಿ, ನಿಮ್ಗೆ ಗೊತ್ತಾಕತ್ರಿ. ಕುಡ್ದು ತೂರ್ಯಾಡ್ಕೊಂತ ಬಿದ್ದಾರ್ರಿ ಅಲ್ಲಿ ಆಫೀಸ್ ರೂಮ್ನ್ಯಾಗ.
ಏನು, ಕುಡ್ದು ತೂರಾಡ್ಯಾರ?
ಅಯ್ಯೋ ಸರ, ನಿನ್ನೆ ಪೂರ್ತಿ ಪಾರ್ಟಿ ಮಾಡ್ಯಾರ್ರಿ. ಚಿಕನ್ ಅಂತ, ಮಟನ್ ಅಂತ, ಶೇರೆ ಒಟ್ಟು ಏನೇನು ತೊಗೊಂಡಾರ ತೊಗೊಂಡು ತಿಂದು ಎಲ್ಲ ಒಗದು ಅದ್ರ ಮ್ಯಾಗ ಉಳ್ಳಾಡ್ಕೊಂತ ಮಕ್ಕೊಂಡಾರ್ರಿ. ಒಬ್ರಿಗೂ ಪ್ರಜ್ಞೆ ಇಲ್ರಿ.
ಏನು, ಹೌದಾ?
ಹೌದ್ರಿ ಸರ, ನೋಡಿ ನಡ್ರಿ ಬೇಕಾರ, ನೋಡಿ ನಡ್ರಿ ಸರ. ಅವ್ರನ್ನ ಬಡ್ತಾ ಬಡ್ದು ಎಳ್ಕೊಂಡು ಹೋಗ್ರಿ ಸರ ಜೈಲಿಗೆ. ಜೈಲಿಗೆ ಹಾಕ್ರಿ ಅವ್ರನ್ನ.
ಅಷ್ಟ ಮಾಡಿದ್ರಾತ್, ನಡಿ ಹೋಗುನು.
ಸರ್, ನಾವು ಬರ್ತೇವ್ರಿ.
ಇಲ್ಲ ಹುಡುಗರೇ, ನೀವು ಇಲ್ಲೇ ಇರ್ರಿ. ಅವ್ರು ಕುಡ್ದಾರ ಅನ್ನಕತ್ತಾರ, ಅದಕ್ಕೆ ಬೇಡ. ನೀವು ಇಲ್ಲೇ ಇರ್ರಿ, ನಾವು ಹೋಗಿ ಬರ್ತೇವೆ.
ಹೌದ್ರಿ ಸರ, ಆಯ್ತು ತಗೋರಿ ಸರ್, ನಾವಿಲ್ಲೇ ನಿಂತಿರ್ತೇವ್ರಿ ಕಾಯ್ಕೊಂತ.
ಹಾಂ, ಆಯ್ತು ತಗೋರಿ, ನಡಿಯ ಹೋಗುನ.
ಬರ್ರಿ ಸರ, ಬರ್ರಿ ಸರ.
ತೂ ತು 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 ತು, ಭಾಳ ಓವರ್ ಕುಡ್ದಾರ ಬಿಡಿ ಇವ್ರು.
ಹೌದ್ರಿ ಸರ, ಅರ್ವ ಇಲ್ರಿ ಅವ್ರಿಗೆ.
ಹೆಂಗ ಮಾಡಿದ್ರಿ ಇವ್ರು, ಸಾಲಿನ ಮುಚ್ಚಿ ಹಾಕ್ತಾರ ಇವ್ರು, ಸಾಲಿಗೆ ಕೆಟ್ಟ ಹೆಸರು ತರ್ತಾರ ಇವ್ರು.
ಸರ, ಒದ್ದು ಎಳ್ಕೊಂಡು ಹೋಗ್ರಿ ಸರ ಅವ್ರನ್ನ.
ಎಬ್ಸ್ ಹೋಗೋ ಅವ್ರನ್ನ. ಹ್ಞೂ ರೀ ಸರ್. ಏನ್ ಚಂದ ಗೆಟ್ಟು ಬಿದ್ದಾರ ನೋಡು. ಹಾಂ, ನಾವು ಬಂದೇವಂದ್ರೂ ಕಣ್ಣಿಗೆ ಕಾಣವಲ್ದು ನೋಡವ್ರಿಗೆ. ತಡ್ರಿ ಸರ್, ಎಬ್ಬಿಸ್ತೇನೆ. ಓಯ್ ಎದ್ದೇಳು, ಓಯ್ ಓಯ್ ಎದ್ದೇಳು, ಓಯ್ ಎದ್ದೇಳು. ಯಾರದ ಯಾರದ ಯಾರದ?
ಅಯ್ಯ ಅಯ್ಯ, ಪೊಲೀಸರು ಬಂದಾರ, ಪೊಲೀಸರು ಬಂದಾರ. ಯಾರು ನೀವು? ಹಾಂ, ಇಲ್ಲೇನು ಮಾಡಕತ್ತೀರಿ? ಕುಡಿದು ತುರ್ಯಾಡಕತ್ತೀರಿ ಆಫೀಸ್ ರೂಮ್ನ್ಯಾಗ? ಅದು ಸರ್, ನಾವು ಈ ಸಾಲಿ ಸರ್ಗಳ್ರಿ. ಏನೇ ಸಾಲಿ ಸರ? ಮುಖ ನೋಡ್ಕೊ ನಿಂದು, ಒಳ್ಳೆ ಕಳ್ಳ ಕಳ್ಳ ಇದ್ದಂಗದಿ, ಸಾಲಿ ಸರ ನೀನು? ಹಾಂ, ಮುಖದಾಗ ಏನಾರ ವಿದ್ಯೆ ಕಾಣಕತ್ತತೆ ನಿನಗೆ? ಇಲ್ಲಿ ಬಂದು ಯಾಕೆ ಕುಡಿದು ತುರ್ಯಾಡಕತ್ತೀರಿ? ಹಾಂ ಸರ್, ಕರೆಗೂ ನಾವು ಈ ಸಾಲಿದ ನಾನು ಪ್ರಿನ್ಸಿಪಲ್ ರೀ, ಇವ್ರು ಪಾಠ ಹೇಳು ಸರ್ಗುಳ್ರಿ. ಹೌದಾ, ಪ್ರಿನ್ಸಿಪಲ್ಲ ನೀನು? ಇವರು ಪಾಠ ಹೇಳು ಸರ್ಗಳ? ನೀವು ಮಾಡೋದು ಕರೆಕ್ಟ್ ಐತೆ ಇದು? ಹಾಂ, ಏನಿದೆ ಟೇಬಲ್ ಮ್ಯಾಗೆಲ್ಲ? ಹಾಂ, ಅದು ಸರ್, ಸಾರಿ ಸರ್, ಅದು ಇನ್ನೊಮ್ಮೆ ಆ ಥರ ಆಗಂಗಿಲ್ಲ, ಸಾರಿ ಸರ್. ಮೊದ್ಲಿನ ಪ್ರಿನ್ಸಿಪಲ್ ಎಲ್ಲ ಅದಾರ? ಅವರು ರಾಜೀನಾಮೆ ಕೊಟ್ಟು ಹೋದ್ರಿ ಸರ್. ನೀನು ಸರ್ ಸ್ವಲ್ಪ ಮರ್ಯಾದೆ ಕೊಟ್ಟು ಮಾತಾಡ್ರಿ, ನಾನು ಈ ಸಾಲಿದ ಹೊಸ ಪ್ರಿನ್ಸಿಪಲ್ ರೀ. ಏನು, ನೀನು ಹೊಸ ಪ್ರಿನ್ಸಿಪಲ? ಏನು ಕಲ್ತಿ ಸಾಲಿ? ಅಯ್ಯ, ಇದೇನ್ರಿ ಸರ್ ಹಿಂಗೆ ಕೇಳಕತ್ತೀರಿ ನೀವು? ಅಯ್ಯ, ಏನು ಕಲ್ತಿ ಸಾಲಿ ಅಂದ್ರಿ? ಪ್ರಿನ್ಸಿಪಲ್ ಆಗಾಕ ಏನೇನು ಬೇಕು ನೋಡ್ರಿ, ಅದನ್ನೆಲ್ಲ ಕಲ್ತೇವೆ ತಗೋರಿ ಸರ್ ನಾವು. ಅದಕ್ಕೆ ಮತ್ತೆ ಪ್ರಿನ್ಸಿಪಲ್ ಸೀಟು ಸಿಕ್ಕೇತ್ ನಮಗೆ. ಸೀಟ್ ಸಿಕ್ಕೇತೆ ಏನ ಕಸ್ಕೊಂಡಿಯ ನೀನ ಮೋಸದಿಂದ? ಅಯ್ಯೋ ಸರ್, ಇಂಥ ಮಾತೆಲ್ಲ ಮಾತಾಡಕ್ ಹೋಗ್ಬೇಡ್ರಿ ಸರ್, ನಾನು ಅಪಾಯಿಂಟ್ ಆಗೇನ್ರಿ. ಅವ್ರ ಮೊದ್ಲಿನ ಸರ್ ನಮಗೆಲ್ಲ ಬರ್ದು ಕೊಟ್ಟು ಹೋಗ್ಯಾರ್ರಿ, ಇಡೀ ಸಾಲಿನ ನಮ್ಮ ಹೆಸರಲ್ಲೇ ಬರ್ದು ಕೊಟ್ಟು ಹೋಗ್ಯಾರ್ರಿ. ಏನ ಹೌದಾ? ಏನು ಗ್ಯಾರಂಟಿ? ನನ್ನ ಕಡೆ ಡಾಕ್ಯುಮೆಂಟ್ ಅದಾವ್ರಿ. ಮೊದ್ಲಿನ ಪ್ರಿನ್ಸಿಪಲ್ ನನಗೇನು ಬೇಡ, ನನಗೆ ವಯಸ್ಸಾಗೈತಿ, ಇನ್ಮ್ಯಾಗ ನನಗೇನು ನೋಡ್ಕೊಳಕ್ ಆಗಂಗಿಲ್ಲ, ಹಾಗಾಗಿ ಒಬ್ರಿಗೆ ಒಬ್ಬ ನಂಬಿಕೆಸ್ತ ವ್ಯಕ್ತಿಗೆ ನಾನು ಅಷ್ಟು ಬರ್ದು ಕೊಡ್ತೇನೆ ಅಂತೇಳಿ ಒಂದು ಡಾಕ್ಯುಮೆಂಟ್ನಾಗೂ ಬರ್ದು ಕೊಟ್ಟಾರಿ, ಒಂದು ಬಾಂಡ್ ಪೇಪರ್ನಾಗೂ ಬರ್ದು ಕೊಟ್ಟಾರಿ. ಆ ನಂಬಿಕೆಸ್ತ ಮನುಷ್ಯ ನಾನ ರೀ, ನನಗೆ ಬರ್ದು ಕೊಟ್ಟಾರಿ, ನೀನ ಪ್ರಿನ್ಸಿಪಲ್ ಆಗಿ ಈ ಸಾಲಿ ನಡ್ಸ್ಕೊರಪ್ಪ ಅಂತೇಳಿ, ಹೊಸ ಹೊಸ ಸರ್ಗಳನ್ನ ಹಾಕೋ ಅಂತ ಹೇಳಿ ನನಗೆ ಹೇಳಿ ಅಷ್ಟು ಪೂರ್ತಿ ಇಡೀ ಸಾಲಿನ ಬರ್ದು ಕೊಟ್ಟು ಹೋಗ್ಯಾರ್ರಿ. ಪ್ರಿನ್ಸಿಪಲ್ದ ಪೋಸ್ಟ್ ನನಗೆ ಕೊಟ್ಟು ಹೋಗ್ಯಾರ್ರಿ.
ಸರ ಸುಳ್ಳು ರೀ, ಇವ್ರೇನ ಗದ್ಲ ಮಾಡ್ಯಾರ್ರಿ. ಸರಿನಾ ಇಲ್ರಿ ಇವ್ರು? ರೌಡಿಗಳು ಇದ್ದಂಗ ಅದಾರ್ರಿ. ಅ ಅನ್ನೋ ಅಕ್ಷರ ಗೊತ್ತಿಲ್ಲ ಹುಡುಗರಿಗೆ ಏನ್ ಪಾಠ ಮಾಡ್ತಾರಿ ಸರ್ ಇವ್ರು?
ಓಯ್ ಪ್ಯೂನ, ನಿಂದನಿದು ಕೆಲಸ? ಹಾಂ, ಪೊಲೀಸರನ್ನ ಕರ್ಕೊಂಬಂದಿ ನೀನು?
ನೀವು ಮಾಡಿದ್ರಲ್ಲ ಈ ಕೆಲಸ, ಕುತಂತ್ರ ಕೆಲಸ, ಅದನ್ನ ತೋರ್ಸಕ್ಕ.
ಮಾಡ್ತೀನಿ ತಡಿ ನಿನಗೆ ಆಮೇಲೆ. ಓ, ಯಾಕ ಧಮಕಿ ಹಾಕಕತ್ತೀನ ಅವ್ರಿಗೆ? ಹಾಂ, ಇಲ್ರಿ ಇಲ್ರಿ ಸರ್. ಹೇಳ, ಏನೈತಿ ನಿನ್ ಕಡೆ ಡಾಕ್ಯುಮೆಂಟ್ ತೋರಿಸೆ. ಆಯ್ತ್ರಿ ಸರ್, ತೋರಿಸ್ತೇನೆ. ತೋರಿಸ. ತಂದೆ ತಡ್ರಿ.
ಸರ ಸುಳ್ಳ ಇರ್ತೈತ್ರಿ ಸರ್ ಅದೆಲ್ಲ. ಮೊದ್ಲಿನ ಪ್ರಿನ್ಸಿಪಲ್ ಎಷ್ಟು ಚಲೋ ಇದ್ರಿ, ಮೊದ್ಲಿನ ಸರ್ಗಳು ಎಷ್ಟು ಚಲೋ ಇದ್ರಿ. ಅವ್ರ ಕಡೆಯಿಂದ ಇವ್ರು ಇಡೀ ಸಾಲಿನ ಕಸ್ಕೊಂಡಾರ ನೋಡ್ರಿ ಸರ್ ಮೋಸದಿಂದ.
ತಡಿ ತಡಿ, ಏನು ತೋರಿಸ್ತಾನ ತೋರಿಸ್ಲಿ, ಗೊತ್ತಾಕತ್ತಲ್ಲ. ತಗೋರಿ ಸರ್, ಐತ್ ನೋಡ್ರಿ ಇದು. ಇದ್ರಾಗ ಎಲ್ಲಾನು ಐತ್ ನೋಡ್ರಿ ಸರ್, ಎಲ್ಲಾನು ಸೈನ್ ಮಾಡಿ ನಮಗೆ ನಮ್ಮ ಹೆಸರಲ್ಲೇ ಬರ್ದು ಕೊಟ್ಟಾರ್ರಿ. ಹಿಡೀರಿ ತಗೋರಿ. ಇದೇನ್ರಿ ಸರ್, ಅಷ್ಟು ಸೈನ್ ಮಾಡಿ ಕೊಟ್ಟಾರಲ್ರಿ ಇವ್ರು ಹಳೆ ಪ್ರಿನ್ಸಿಪಲ್? ಹೌದು ನೋಡಿ, ಅಷ್ಟು ಸೈನ್ ಮಾಡ್ಯಾರ. ನಂಬಿಕೆ ಬಂದಿಲ್ಲ ಅಂದ್ರೆ ಕರೆಕ್ಟಾಗಿ ಕ್ರಾಸ್ ಚೆಕಿಂಗ್ ಮಾಡ್ರಿ ಸರ್, ಗೊತ್ತಾಕತ್ರಿ.
ಸರ ನಂಬೇಡ್ರಿ ಸರ, ಏನ ಲಫಡ ಇರ್ತೈತ್ರಿ.
ಓಯ್ ಬಾಯ್ ಮುಚ್ಚನಿ. ಇಲ್ಲೋಡೆ, ಇದನ್ನ ತೊಗೊಂಡೋಕ್ಕೇವ್ ನಾವು. ತೊಗೊಂಡೋಗ್ರಿ ಸರ್, ತೊಗೊಂಡೋಗ್ರಿ. ನಿಮ್ಗೆ ಏನೇನು ಡೌಟ್ ಐತಿ ಕ್ಲಿಯರ್ ಮಾಡ್ಕೋರಿ, ಗೊತ್ತಾಕತಿ. ನಾವೆಲ್ಲ ಈ ಫೈಲ್ ಇನ್ವೆಸ್ಟಿಗೇಟ್ ಮಾಡಿ ವಾಪಸ್ ಬರ್ತೇವೆ ನಿನ್ನ ಕಡೆ. ಆತ್ ತಗೋರಿ ಸರ್, ಹೋಗ್ಬರ್ರಿ. ನಡಿಯೋ ಹೋಗೋಣ, ವಾಪಸ್ ಬಂದ್ಮ್ಯಾಗ ಇವ್ರಿಗೆ ಉತ್ತರ ಕೊಡೋಣ. ಹ್ಞೂ ರೀ ಸರ್.
ಓಯ್.
ಮರ್ಯಾದೆ ಕೊಟ್ಟು ಮಾತಾಡ್ರಿ.
ನಿನಗೆ ಮತ್ತೆ ಮರ್ಯಾದೆ ಬೇರೆ ಕೊಡ್ಬೇಕನ? ಎದಕ್ಕೆ ಕರ್ಕೊಂಬಂದಿ ಅವ್ರನ್ನ ಪೊಲೀಸರನ್ನ?
ನಾ ಕರ್ಕೊಂಬಂದಿಲ್ರಿ, ಯಾರ ಏನಾರ ಸುದ್ದಿ ಹೇಳಿರ್ಬೇಕು, ಬಂದಾರ್ರಿ ಅವ್ರು.
ಅಲ್ಲ, ಎಷ್ಟು ಸೊಕ್ಕಿರ್ಬೇಕು ಇವಂಗತ್ತೆ ನಾನು. ಹಾಂ ಬಾಸ್, ನಾವೇನಾರು ಸಿಕ್ಕೊಂಡ್ಬಿಡ್ತೇವನ್ರಿ? ಟೆನ್ಷನ್ ತಗೋಬೇಡ್ರಿ, ಏನೂ ಆಗೋದಿಲ್ಲ ತಗೋರಿ. ಆದ್ರಿ ಬಾಸ್. ಸುಮ್ಮನೆ ನಡ್ರಿ ಮನೆಗೆ. ಲಕ್ಷಣ ಆಗಿಲ್ಲ, ಮಕ್ಕೊಂಡ್ಬಿಟ್ಟೇವೆ ಎಲ್ಲಾರು. ಕರೆಕ್ಟ್ ಟೈಮಿಗೆ ಸಿಕ್ಕೊಂಬಿದ್ದೇವೆ ನಾವು. ಹೋಗು ನಡ್ರಿ, ಮೊದಲ ಮನೆಗೆ ಹೋಗಿ ಸ್ವಚ್ಛಗೆ ಜಳಕ ಮಾಡಿ ವಾಪಸ್ ಬರೋಣ. ಇನ್ನ ಹುಡುಗರು ಬರೋ ಹೊತ್ತಾತ, ಪ್ರೇಯರ್ ಮಾಡ್ಬೇಕಿನ್ನ. ಹಾಂ ಹೌದ್ರಿ ಬಾಸ್. ಈ ಟೇಬಲ್ ಒಂದು ಸ್ವಚ್ಛ ಮಾಡಿಸ್ಬೇಕು. ಇದನ್ನ ಮತ್ತೆ ಯಾರು ನೋಡಿದ್ರೆ ಮತ್ತೆ ಗದ್ಲಿ ಹೇಳ್ತಾವು. ಇವೊಬ್ಬ ಪ್ಯೂನ್ ಅಡ್ಡ ಶೆಟ್ಯಾಕತ್ತಾನ. ಒಂದು ಕೆಲಸ ಮಾಡ್ರಿ, ನೀವೇ ಸ್ವಚ್ಛ ಮಾಡ್ರಿ ಅದನ್ನ. ನಾವ್ ರೀ ಬಾಸ್. ಮತ್ತೆ ಈಗ ಪ್ಯೂನ್ ನಮ್ಮ ಮಾತು ಕೇಳಂಗಿಲ್ಲ, ಬಡ ಬಡ ಸ್ವಚ್ಛ ಮಾಡ್ರಿ. ಏನು ಸ್ವಚ್ಛ ಮಾಡಿ ತೊಗೊಂಡೋಗ್ರಿ ಅವನ. ತೊಗೊಂಡೋಗಿ ಜಳಕ ಮಾಡಿ ಬರ್ರಿ, ನಾನು ಜಳಕ ಮಾಡಿ ಬರ್ತೇನೆ. ಆ ತಗೋರಿ ಬಾಸ್. ಪೊಲೀಸರಿಂದ ನಮ್ಗೇನು ತೊಂದರೆ ಆಗುದಿಲ್ಲ ಹೋದಿಲ್ರಿ? ಏನೂ ಆಗುದಿಲ್ಲ, ತಲೆ ಕೆಡಿಸ್ಕೋಬೇಡ್ರಿ. ಅಯ್ಯೋ, ಜಳಕ ಮಾಡಿ ಬರೋಣಂತ, ಸ್ವಚ್ಛ ಮಾಡಿ ತೊಗೊಂಡೋಗಿ ನಡೀದನ. ಹಾಂ.
ಏನ್ಲೇ, ಪೊಲೀಸರು ಬರ್ಲಿಲ್ಲ ಇವ್ರಿನ್ನು?
ತಡಿ, ಇನ್ನೂ ಅಲ್ಲೇ ಆಫೀಸ್ ರೂಮ್ನ್ಯಾಗ ಅದಾರ ಅವ್ರು. ಏನು ಮಾತಾಡಕತ್ತಾರ ಏನು?
ಏ, ಅವ್ರಿಗೆ ಹೆದರ್ಸ್ತಿರ್ತಾರಲಿ ಅವ್ರು ಪೊಲೀಸರು, ಅದಕ್ಕೆ ನಮಗ ಬರಬೇಡ ಅಂದಾರ. ಯಾಕೆ ಹೇಳ, ಅಲ್ಲೆಲ್ಲ ಕುಡಿದು ಬಿದ್ದಾರಂತವ್ರು, ಅದಕ್ಕೆ ನಮಗ ಬರಬೇಡ ಇಲ್ಲ ನಿಂದ್ರಂದ್ರ ಅವ್ರು.
ನೋಡ್ವಾ, ಸಾಲ್ಯಾಗ ಬಂದು ಕುಡಿಯೋದಂದ್ರೆ ಏನು ಧೈರ್ಯನೇಪ?
ರೌಡಿಗಳು ಅವಕ್ಕೇನು ಸಾಲ ಆದ್ರೇನು ಮನಿ ಆದ್ರೇನು, ಎಲ್ಲಿ ಬೇಕಾದಲ್ಲಿ ಕುಡಿದು ಬಿದ್ದು ಬಿಡ್ತಾವ ಅವು.
ಹಾಂ, ಅಲ್ಲಿ ಬರಕತ್ತಾರ್ಲಿ ಪೊಲೀಸ್ರು.
ಹಾ ಹೌದು. ನಮಸ್ಕಾರ ರೀ ಸರ್.
ನಮಸ್ಕಾರ ರೀ ಸರ್.
ಹಾಂ ಹಾಂ ನಮಸ್ಕಾರಪ್ಪ, ನಮಸ್ಕಾರ ರೀ. ಏನಂದ್ರೆ ಹೋಗಿದ್ವಿ ನಾವು ನಿಮ್ಗೆ, ಅದಕ್ಕೆ ಅಲ್ಲಿ ಕರೆಯಕ್ಕೆ ನಾವು ಇದು ಮಾಡಲಿಲ್ಲ ಹುಡುಗರಿಗೆ. ಯಾಕಂದ್ರೆ ಎಲ್ಲ ಕುಡ್ದು ಬಿದ್ದಿದ್ರು, ಹೋಗಿ ಬೇಷಂಗೆ ಜಾಡ್ಸೀನಿ. ಆದ್ರೇನ ಅವ್ರು ಈ ಡಾಕ್ಯುಮೆಂಟ್ ಕೊಟ್ಟಾರ ಎಲ್ಲ, ಪ್ರಿನ್ಸಿಪಲ್ ಸರ್ ನಿಮ್ಮ ಸರ್ಗಳು ಸೈನ್ ಮಾಡಿ ಕೊಟ್ಟಾರ, ಎಲ್ಲ ರೆಡಿ ಮಾಡಿ ಅವರ ಕೊಟ್ಟಾರ, ನಮ್ಗೆ ಬಿಟ್ಟು ಕೊಟ್ಟಾರ ಹಕ್ಕು. ಹಂಗಾಗಿ ಬೇಕಾದ್ರೆ ಚೆಕ್ ಮಾಡ್ಕೊರಿ ಅಂತೇಳಿ ಈ ಡಾಕ್ಯುಮೆಂಟ ಕೊಟ್ಟಾರ ಅವರು.
ಏನ್ರಿ ಸರ್, ಏನ್ ಹೇಳಾಕತ್ತೀರಿ? ನಮ್ಗೆ ಏನು ಅರ್ಥ ಆಗ್ವಲ್ದ್ರಿ.
ಅರ್ಥ ಆಕೈತಿ. ನಾವು ಮೊದಲು ಹೋಗಿ ಫೈಲ್ ಇನ್ವೆಸ್ಟಿಗೇಟ್ ಮಾಡ್ತೀವಿ, ಏನನ್ನೋದು ಕ್ರಾಸ್ ಚೆಕಿಂಗ್ ಮಾಡಿ, ಇದು ಈ ಫೈಲ್ ಅಂದು ಸೈನ್ ಕರೆಕರ್ನ ಮಾಡ್ಯಾರ ಏನೋ ಫೋರ್ಜರಿ ಮಾಡ್ಯಾರ, ಅದೆಲ್ಲ ಚೆಕ್ ಮಾಡ್ತೀವಿ ನಾವು. ಆಮೇಲೆ ಅವ ನಿಮ್ಮ ಹಳೆ ಪ್ರಿನ್ಸಿಪಲ್ ಸರ್, ಆಮೇಲೆ ನಿಮ್ಮ ಹಳೆ ಸರ್ನು ನಾವು ಭೇಟಿ ಆಗ್ಬೇಕು. ಭೇಟಿಯಾಗಿ ಏನನ್ನೋದು ಕೇಳಿ ನಾವು ಮುಂದಿಂದ ತನಿಖೆ ಮಾಡ್ಬೇಕಾಕತಿ. ನಮ್ದು ಕೆಲಸ ಐತಿ ಏನು. ಅವ್ರಿಗೆ ವಾರ್ನ್ ಕೊಟ್ಟು ಬಂದೇವಿ ನಾವು, ಹಾಗೆಲ್ಲ ಕುಡಿಯಂಗಿಲ್ಲ ಅಂತ ಹೇಳಿ. ನೀವು ಕ್ಲಾಸಿಗೆ ಹೋಗ್ರಿ. ಹಾಂ, ಒಂದು 2 ದಿನ ಇದೆಲ್ಲ ಮುಗಿತೈತಿ, ಏನು ಅನ್ನೋದು ನಾವು ನಿಮ್ಗೆ ಬಂದು ತಿಳಿಸ್ತೀವಿ.
ಹೌದ್ರಿ ಸರ್, ಆತ್ ತಗೋರಿ ಸರ್.
ಏನು ತಲೆ ಕೆಡ್ಸ್ಕೊಳಕ್ಕೆ ಹೋಗ್ಬೇಡ್ರಿ, ನಿಮಗೆ ನ್ಯಾಯ ಸಿಕ್ಕ ಸಿಗತೈತಿ ಏನು.
ಹ್ಞೂ ರೀ ಸರ್, thanks ರೀ.
ಆ ತಗೋ, ನಾವೇನು ಬರ್ತೀವಿ.
ಹಾಂ ಸರ್, ಹೋಗಿ ಬರ್ರಿ.
ಹ್ಞೂ.
ನೋಡ್ರಿ, ಅವ್ರು ಪೊಲೀಸರು ತಮ್ಮ ಪ್ರಯತ್ನ ಮಾಡಲಿ, ನಾವು ನಮ್ಮ ಪ್ರಯತ್ನನ ಮಾಡೋಣ.
ಏನ್ಲಿ, ಏನಾರ ಮಾಡೋಣ?
ಪ್ಲ್ಯಾನ್ ಮಾಡ್ಬೇಕು. ಅವರಾಗಲೇ ಕಿತ್ಕೊಂಡು ಓಡೋಗಿರ್ಬೇಕು ನಮ್ಮ ಸಾಲಿ ಬಿಟ್ಟೆ. ಹಂಗೇನಾರ ನಾವ ಪ್ಲ್ಯಾನ್ ಮಾಡೋಣ.
ಹಾಂ ಹೌದ್ಲೇ, ಹಂಗ ಮಾಡೋಣ. ಎಲ್ಲ ಫ್ರೆಂಡ್ಸ್ ಕೂಡಿ ಯೋಚನೆ ಮಾಡಿ ಪ್ಲ್ಯಾನ್ ಮಾಡೋಣ.
ನಡ್ರಿ, ಕ್ಲಾಸಿಗೆ ಹೋಗೋಣ, ಕ್ಲಾಸ್ನ ಡಿಸ್ಕಸ್ ಮಾಡೋಣ.
ಕ್ಲಾಸ್ನೇ ಬ್ಯಾಡ್ಲಿ, ಅವ್ರು ಬಂದ ಬಿಡ್ತಾರ ಅವ್ರು. ಅವು ಬಂದ ಬಿಡ್ತಾನ ಅವ್ರು ರೌಡಿ.
ಹೌದೌದು, ಹಿಂಗೆ ಮಾಡೋಣ. ಮನೆ ಕಡೆ ಎಲ್ಲಾರ ಗ್ರೌಂಡ್ನಾಗರ, ಮನೆ ಕಡೆ ಯಾರ್ದಾರ ಮನ್ಯಾಗರ ಒಟ್ರು ಕೂಡೋಣ. ಕೂಡಿ ಮಾತಾಡ್ಕೊಂಡು ಡಿಸ್ಕಸ್ ಮಾಡಿ ಒಂದು ನಿರ್ಧಾರಕ್ಕೆ ಬರೋಣ.